ಎಲ್ಲರಿಗೂ ನಮಸ್ಕಾರ. eye_thriller YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸುಬ್ರಹ್ಮಣಿ KV. So Mahesh Thimarodi ಇವರನ್ನು ನಿನ್ನೆ udipi ನ್ಯಾಯಾಧೀಶರು ಬೇಲನ್ನು ಮಂಜೂರು ಮಾಡಿದ್ದಾರೆ. ಸೊ ಅವರು ಹೊರಗಡೆ ಬರುತ್ತಿದ್ದಂತೆ ಭರ್ಜರಿಯಾಗಿ ಜನರು ಅವರನ್ನು ಸ್ವಾಗತವನ್ನು ಕೋರ್ತಾರೆ. ಯಾವ ರೀತಿ ಅಂದರೆ, ಅಲ್ಲಿ ಜನಸಮುದ್ರವೇ ಹರಿದು ಬಂದಂಗಿತ್ತು ಆ ಜನ ನೋಡಿದ್ರೆ. ಯಾಕಂದರೆ ಒಂದು ಫಿಲಿಮ್ ಸ್ಟಾರ್ಗೆ ಯಾವ ರೀತಿ ಒಂದು ಫ್ಯಾನ್ಸ್ ಇರ್ತಾರೋ, ಅಭಿಮಾನಿಗಳಿರ್ತಾರೋ, ಒಬ್ಬ ರಾಜಕೀಯ ವ್ಯಕ್ತಿಗಳಿಗೆ ಯಾವ ರೀತಿ ಅಭಿಮಾನಿಗಳಿರ್ತಾರೋ ಆ ಥರ ಅಲ್ಲಿ ಜನರು ಆ ಥರ ಬಂದಿದ್ದರು. ಇನ್ನು ಅಲ್ಲಿ udipiಯ ಕೋರ್ಟಿಂದ ಹಿಡಿದು ಅವರ ಮನೆಯವರೆಗೂ ಜನಸಮುದಾಯವೇ ಹರಿದು ಬಂದಿತ್ತು. ಯಾಕೆಂದರೆ ಮಹೇಶ್ ತಿಮ್ಮರೋಡಿಯವರು ಯಾವುದೇ ರೀತಿ ಕೊಲೆ ವಿಚಾರದಲ್ಲಿ ಜೈಲಿಗೆ ಹೋಗಿಲ್ಲ, ಅತ್ಯಾಚಾರ ವಿಚಾರದಲ್ಲಿ ಜೈಲಿಗೆ ಹೋಗಿಲ್ಲ, ಇಲ್ಲಾಂದ್ರೆ soujanyacase ಸಂಬಂಧಿಸಿದಂತೆ ಜೈಲಿಗೆ ಹೋಗಿಲ್ಲ. ಮತ್ತು ಯಾವ ಕಾರಣಕ್ಕೆ ಅವ್ರನ್ನ ಜೈಲಲ್ಲಿ ಬಂಧಿಸಿದ್ದಾರೆ ಅಂತ ನಿಮ್ಗೆ ಹೇಳ್ತೀನಿ ನೋಡಿ. ಸೊ ಒಂದೇ ಒಂದು ವಿಚಾರ ಏನಂದರೆ, ಒಬ್ಬ BJPಯ ವ್ಯಕ್ತಿಯಾದಂತಹ BL Santosh ಅವರನ್ನು ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಎಂದ ಕಾರಣಕ್ಕೆ ಅವರನ್ನು ಅರೆಸ್ಟ್ ಮಾಡಲಾಗಿತ್ತು. ಇನ್ನು ಈ ತಿಂಗಳ 18ನೇ ತಾರೀಕು ಅವ್ರಿಗೆ ಒಂದು ನೋಟಿಸನ್ನು ಕೊಡ್ತಾರೆ ಪೊಲೀಸವರು, ನೀವು ಬಂದು ತನಿಖೆಗೆ ನಮಗೆ ಸಹಕಾರ ಮಾಡಬೇಕು ಅಂತ. ಸೊ ಅದಕ್ಕೆ ಯಾವುದೇ ರೀತಿ ರಿಪ್ಲೈ ಮಾಡಲ್ಲ ಅವರು. ಮತ್ತೆ ಸೆಕೆಂಡ್ ಟೈಮ್ ಕಳಿಸ್ತಾರೆ. ಅದು ಏನು ಅದರಲ್ಲಿ ಮೆನ್ಷನ್ ಮಾಡಿದ್ದು ಅವರ ಹೆಂಡ್ತಿ ಹೆಸರು ಮೆನ್ಷನ್ ಮಾಡಿದರು. ಬಟ್ ಅರೆಸ್ಟ್ ಮಾಡಿದ್ದು ಮಾತ್ರ ಮಹೇಶ್ ತಿಮ್ಮರೋಡಿ ಅವ್ರಿಗೆ. ಯಾಕಂದರೆ ಕಾಲಾವಕಾಶ ಇತ್ತು. ಏನು ಅವರು ಒಂದು ಇನ್ನೂ ನನಗೆ 15 ದಿನ ಟೈಮ್ ಕೊಡಿ, ನಾನು ಬರ್ತೀನಿ ಅಂತ ಹೇಳಿದರು. ಬಟ್ ಅವಕಾಶವನ್ನು ಕೊಟ್ಟಿಲ್ಲ. 24 ಅವರ್ಸಲ್ಲೇ ಅವ್ರನ್ನ ಅರೆಸ್ಟ್ ಮಾಡಿದರು. ಯಾವ ಕಾರಣಕ್ಕಂದರೆ, ಅವರೇನೋ ಒಬ್ಬ ಟೆರರಿಸ್ಟ್ ಅಲ್ಲ, ಅಲ್ಲಿ ಯಾವುದೇ ಒಂದು ಅತ್ಯಾಚಾರ ಮಾಡಿಲ್ಲ, ಯಾವುದೇ ರೀತಿ ಧರ್ಮ ವಿರೋಧಿ ವ್ಯಕ್ತಿ ಅಲ್ಲ. ಒಬ್ಬ ಹಿಂದೂ ಧರ್ಮವನ್ನು ಪರವಾಗಿ ಹೋರಾಡುವಂಥ ಒಬ್ಬ ವ್ಯಕ್ತಿ ನಮ್ಮ ಮಹೇಶ್ ತಿಮ್ಮರೋಡಿ ಸರ್ ಅವರು. ಸೊ ಏನಾಯ್ತಂದರೆ, ಅರೆಸ್ಟ್ ಮಾಡ್ತಾರೆ, ಮತ್ತು ಅವ್ರಿಗೆ ಬೇಲ್ ಪಿಟಿಷನ್ಗೆ ಮನವಿ ಮಾಡಿಕೊಂಡಾಗ ಕೊಡಲ್ಲ. ಮತ್ತು 2 ದಿನ ಅವರನ್ನು ಜೈಲಲ್ಲಿ ಬಂಧನಕ್ಕೆ ಒಳಪಡಿಸ್ತಾರೆ. ನೆಕ್ಸ್ಟು udipiಯಲ್ಲಿ ಅವರನ್ನು ನಿನ್ನೆ 1:30ಕ್ಕೆ ಕರ್ಕೊಬರ್ಬೇಕು ಅಂತ ಅವ್ರು ಆದೇಶ ಮಾಡಿರ್ತಾರೆ. ಕರ್ಕೊಬರ್ತಾರೆ. ಸೊ ಕರ್ಕೊಬಂದ ತಕ್ಷಣ ಅಲ್ಲಿ ಒಂದು ಪೊಲೀಸ್ ಅವ್ರದ್ದೊಂದು ಹೈ ಡ್ರಾಮಾನೇ ಆಗ್ಬಿಡುತ್ತೆ. ಅಲ್ಲಿ ಹೈ ಡ್ರಾಮಾ ಅಂದರೆ ಅವ್ರು ಹೇಳ್ತಾರೆ, ಸರ್, ನಮ್ಗಿನ್ನ ಮಹೇಶ್ ತಿಮ್ಮರೋಡಿ ಅವರನ್ನು ಇನ್ನೂ 4 ದಿನ ನಮ್ಗೆ ಕಸ್ಟಡಿ ಕೊಡಿ ಅಂತ ಕೇಳ್ತಾರೆ. ಏನು 4 ದಿನ ಮತ್ತೆ ನಮಗೆ ಕಸ್ಟಡಿ ಕೊಡಿ, ತನಿಖೆ ಮಾಡಬೇಕು ಅಂತ ಕೇಳ್ತಾರೆ. ಬಟ್ ನ್ಯಾಯಾಧೀಶರು ಒಂದೇ ಮಾತು ಹೇಳ್ತಾರೆ, ನೀವು ಅರೆಸ್ಟ್ ಮಾಡಿದ್ರಲ್ಲ, ಅವಾಗ 14 ದಿನ ನ್ಯಾಯ ಬಂಧನಕ್ಕೆ ಯಾಕೆ ಒಳಪಡಿಸಿದ್ರಿ, ಅವಾಗೆ ನೀವು ಮಾಡಬೇಕಲ್ಲ, ತನಿಖೆ ಮಾಡಬೇಕಲ್ಲ ಅಂತ ಒಂದು ವಾಗ್ವಾದ ನಡೀತದೆ. ನೆಕ್ಸ್ಟ್ ಏನಾಗತ್ತಂದರೆ, ಈ ಮಹೇಶ್ ತಿಮ್ಮರೋಡಿಯವರ ಪರವಾಗಿರುವಂಥ ವಕೀಲರು ಚೆನ್ನಾಗಿ ಅದಕ್ಕೆ ವಾಗ್ವಾದ ನಡೀತದೆ. ಯಾವ ರೀತಿ ಅಂದರೆ, ನೋಡಿ, ಯಾವುದೇ ರೀತಿ ಕಾನೂನಿನ ಪ್ರಕಾರ ಇವರನ್ನು ಬಂಧನೆಗೆ ಒಳಪಡಿಸಿಲ್ಲ, ಕಾನೂನಿನ ವಿರುದ್ಧವಾಗಿ ಬಂಧನೆಗೆ ಒಳಪಡಿಸಿದ್ದಾರೆ. ಯಾಕೆಂದರೆ ಇವರು ಮಹೇಶ್ ತಿಮ್ಮರೋಡಿಯವರು ಯಾವುದೇ ರೀತಿ ಸಮಾಜಕ್ಕೆ ಧಕ್ಕೆ ಉಂಟು ಮಾಡುವಂಥ ಒಂದು ಕೆಲಸವನ್ನು ಮಾಡಿಲ್ಲ, ಭಾಷಣಗಳನ್ನು ಮಾಡಿಲ್ಲ, ಯಾವುದೇ ಧರ್ಮಕ್ಕೆ ವಿರುದ್ಧವಾಗಿ ಮಾತಾಡಿಲ್ಲ, ಏನೂ ಮಾಡಿಲ್ಲ. ಜಸ್ಟ್ ಒಂದೇನೋ ಒಂದು BL Santosh ಅವರಿಗೆ ಒಂದು ಅವಾಚ್ಯ ಶಬ್ದದಿಂದ ಬೈದಿದ್ದಾರೆ ಅಂತ ಅರೆಸ್ಟ್ ಮಾಡಿದ್ದಾರೆ ಅಂತ ಅವರು ಸ್ವಲ್ಪ ದಟ್ಟವಾಗಿ ಮಂಡನೆ ಮಾಡ್ತಾರೆ. ಸೊ ಅದಕ್ಕೆ ಅವರು ನ್ಯಾಯಾಧೀಶರು ಸ್ವಾಗತವನ್ನು ಬಯಸ್ತಾರೆ. ಅವ್ರಿಗೇನು ಬೇಲ್ ಅವ್ರಿಗೆ ಮಂಜೂರಾಗುತ್ತೆ. ಆದ ತಕ್ಷಣ ಅಲ್ಲಿ ಜನಸಾಗರವೇ ಬಂದ್ಬಿಡುತ್ತೆ. ಜನಸಾಗರ ನೋಡಬೇಕು ನೀನು, ಫಿಲಿಂ ಸ್ಟಾರ್ಗೆ ಯಾವ ರೀತಿ ಒಂದು ಸ್ವಾಗತ, ಘನಸ್ವಾಗತ ಮಾಡ್ತಾರೋ ಆ ರೀತಿ ಅಲ್ಲಿ ಬಂದಿದ್ರು. ನಾನು ಒಂದು ಸ್ವಲ್ಪ ಥಿಂಕ್ ಮಾಡಿದೆ, ನೋಡಿ, ಒಬ್ಬ ಸಾಮಾನ್ಯ ವ್ಯಕ್ತಿ ಆಲ್ರೆಡಿ ಅವ್ರಿಗೆ ಫ್ಯಾನ್ಸ್ ಇದ್ದಾರೆ. ಯಾಕಂದರೆ 13 ವರ್ಷಗಳಿಂದ ಸೌಜನ್ಯಕ್ಕೆ ಸಂಬಂಧಿಸಿದಂತೆ ಹೋರಾಡಿದಂತಹ ವ್ಯಕ್ತಿ ಮಹೇಶ್ ತಿಮ್ಮರೋಡಿ ಅವರು, ಟೀಮ್ ಇರ್ಬೋದು ಅವರು. ಸೊ ಅಂಥವರನ್ನು ಯಾವುದೋ ಒಂದು ಚಿಕ್ಕ ಅವಾಚ್ಯ ಶಬ್ದ ಬೈದವರಂತ ಒಂದು ನೆಪ ಇಟ್ಬಿಟ್ಟು ಬಂಧನಕ್ಕೆ ಒಳಪಡಿಸಿದ್ರಲ್ಲ, ಅದು ಫಸ್ಟ್ ತಪ್ಪು ಮಾಡ್ದಂಗೆ. ಯಾಕೆಂದರೆ ಅವ್ರಿಗೆ ಇನ್ನೂ ಗೌರವ ಜಾಸ್ತಿ ಆಗ್ಬಿಡ್ತು. ಆ ಜನರು ನೋಡ್ಬಿಟ್ಟು ಇವಾಗ ನಿಮಗೆ ಭಯ ಆಗಿರುತ್ತೆ, ನೋಡಪ್ಪ ಯಾಕೆ ಈ ಥರ ನಾವು ಮಾಡ್ತೀವಿ ಅಂತ. ಯಾಕೆಂದರೆ ಆ ಥರ ಜನರು ಬಂದಿದ್ರಲ್ಲಿ ಅವ್ರು ತಪ್ಪು ಮಾಡಿದರೆ ಒಬ್ಬರಾದರೂ ಅಲ್ಲಿ ಒಂದು ನೆಗೆಟಿವ್ ಕಾಮೆಂಟ್ಸ್ ಇಲ್ಲ, ಎಲ್ಲ ಪಾಸಿಟಿವ್ ಆಗಿದೆ. ಅವ್ರ ಪರ ಜನರಿದ್ದಾರೆ, ಮೀನ್ಸ್ ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಯಾವುದೇ ರೀತಿ ಅವರು ಬೇರೆದ್ರಲ್ಲಿ ಶೋಷಣೆ ಮಾಡಿಲ್ಲ. ಅವರು ಸನಾತನ ಧರ್ಮವನ್ನು ಬೆಳೆಸೋಕ್ಕಿರುವಂಥ ಒಬ್ಬ ವ್ಯಕ್ತಿ ಅವಾಗಿಂದ ಓಡ್ಕೊಂಡು ಬರ್ತಾ ಇದ್ದಾರೆ. 12 ವರ್ಷಗಳಿಂದ, 13 ವರ್ಷಗಳಿಂದ ಸೌಜನ್ಯಕ್ಕೆ ಸಂಬಂಧಿಸಿದಂತೆ ಓಡ್ಕೊಂಡು ಬಂದಿರೋ ವ್ಯಕ್ತಿಗೆ ಯಾವುದೋ ಒಂದು ಅವಾಚ್ಯ ಶಬ್ದ ಬೈದ ಅಂತ ಅರೆಸ್ಟ್ ಮಾಡ್ತಿರಲ್ಲ, ಅದು ತಪ್ಪಾಯಿತು. ಸೊ ಜನರು ಸ್ವಾಗತ ಬಯಸ್ತಾರೆ, ಜೈ ಮಹೇಶ್ ಶೆಟ್ಟಿ ಅನ್ನೋ ಅಂತ ಏನು ಕೂಕಾರ ಎಲ್ಲ ಮಾಡಿಕೊಂಡು ಏನು ಘನ ಸ್ವಾಗತ. ಒಬ್ಬ ರಾಜಕೀಯ ವ್ಯಕ್ತಿಗಳಿಗೆ ಆಗಲಿ, ಒಂದು ಫಿಲಿಮ್ ಸ್ಟಾರ್ಗೆ ಯಾವ ರೀತಿ ಒಂದು ಸ್ವಾಗತ ಬಯಸ್ತಾರೋ ಅದಕ್ಕೆ ದೊಡ್ಡ ಮಟ್ಟದಾಗಿ ಸ್ವಾಗತವನ್ನು ಬಯಸಿದ್ರು. ಮತ್ತೆ ಅವ್ರು ಏನು ಮಾಡ್ತಾರೆ ಅಂದರೆ, ಅವ್ರ ಮನೆ ಅಲ್ಲಿಂದ udipi ಅಲ್ಲೇನು ಆ ಕೋರ್ಟಿಂದ ಹಿಡಿದು ಮನೆವರೆಗೂ ಜನಸಾಗರವೇ ಅವ್ರ ಹಿಂದೆ ಇತ್ತು. ಆ ಕಾರುಗಳಲ್ಲಿ ಜನರು ಬರ್ತಾಯಿದ್ರು. ನನಗಿಂತೂ ಏನಪ್ಪ ಈ ಥರ ಫ್ಯಾನ್ಸ ಅಂದರೆ ಒಳ್ಳೆ ವ್ಯಕ್ತಿ ರೀ ಅವರು. ನಾವು ನೋಡಿರಲಿಲ್ಲ, ಅವ್ರ ಬಗ್ಗೆ ಸರ್ಚ್ ಮಾಡಿದೆ, ಒಳ್ಳೆ ವ್ಯಕ್ತಿ. ಅವಾಗಿಂದ ಹಿಡಿದು ಏನೋ ಒಂದು ಸಮಾಜಕ್ಕೆ ಒಳ್ಳೆ ಮಾಹಿತಿಯನ್ನು ನೀಡುವ ವ್ಯಕ್ತಿ ಅವರು. ಸೊ ಅವಾಗಿಂದ ಹಿಡಿದು ನಮ್ಮ ರಾಷ್ಟ್ರ ಹಿಂದೂ ಧರ್ಮವನ್ನು ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಒಬ್ಬ ಒಳ್ಳೆ ವ್ಯಕ್ತಿ ಅವರು. ಸೊ ಮನೆ ಹತ್ರ ಈ ಗೂಡ್ಲಿ ರಾಂಪೇಜ್ ಅವರು ಇಂಟರ್ವ್ಯೂ ಮಾಡ್ತಾರೆ. ಸೊ ಏನಾಗುತ್ತೆ ಅಂದರೆ ನೋಡಿ, ಆ ಚಾನಲ್ ನೋಡಿದ್ದೀನಿ ನಾನು, ಒಳ್ಳೆ ಟಾಪಿಕ್ ಇದೆ ಅಲ್ಲಿ. ಯಾವ ರೀತಿ ಅಂದರೆ ಅವ್ರು ಹೇಳ್ತಾ ಇದ್ದಾರೆ ನೋಡಿ, ನಾನು ಯಾವುದೇ ರೀತಿ ಕೊಲೆ ಮಾಡಿಲ್ಲ, ಅತ್ಯಾಚಾರ ಮಾಡಿಲ್ಲ, ಯಾವುದೇ ರೀತಿ ಭ್ರಷ್ಟಾಚಾರ ಮಾಡಿಲ್ಲ, ಆದರೂ ಸ್ವಲ್ಪ ಜನ ದುಷ್ಕರ್ಮಿಗಳು ಷಡ್ಯಂತ್ರದಿಂದ ಸ್ವಲ್ಪ ವ್ಯಕ್ತಿಗಳು ನನ್ನನ್ನು ಅರೆಸ್ಟ್ ಮಾಡ್ತಿದ್ರು ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರು ಇನ್ನೊಂದು ಮಾತು ಹೇಳಿದ್ರು, ಸೌಜನ್ಯ ಕೇಸಲ್ಲಿ ನಾನು 12 ವರ್ಷಗಳಿಂದ ಹೊರ್ಕೊಂಡ್ ಬಂದಿದ್ದೇನೆ, ಇಂದು ಮುಂದುವರಿತದೆ ಇದು, ಇಷ್ಟಿಗೆ ನಿಲ್ಲೋದಿಲ್ಲ, ಇನ್ನೂ ಮುಂದುವರಿತದೆ ಅಂತ ಹೇಳ್ಬಿಟ್ಟು ಜೈಕಾರ ಆಗಿದ್ರು ಅವರು. ಜೈ ಬರೋ ಭಾರತ್ ಮಾತಾಕ್ಕೆ ಅಂತ ಜೈಕಾರ ಆಗಿಬಿಟ್ಟು ಹಿಂದೂ ಧರ್ಮಕ್ಕೆ ಮತ್ತು ಅಲ್ಲಿ ಅಣ್ಣಪ್ಪನಿಗೆ ಮಂಜುನಾಥ ಸ್ವಾಮಿ ಕೂಡ ಜೈಕಾರ ಆಗಿದ್ರು ಅವರು. ಹೇಳ್ತಾ ಅವರು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದಾರೆ ಅವರು. ಯಾವುದೇ ರೀತಿಯಾಗಿ ಸೌಜನ್ಯ ಕೇಸಲ್ಲಿ ನಾವು ಹಿಂತಿರುಗೋ ಮಾತೇ ಇಲ್ಲ, ಇನ್ನೂ ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ. ಏಕೆಂದರೆ ಅವರು ನಿಮ್ಗೆ ಗೊತ್ತಿರೋ ಒಳ್ಳೆ ಯಾವುದೇ ನೋಡಿ, ಅವ್ರು ಏನಾದರೂ ಒಂದು ತಪ್ಪು ಮಾಡಿದ್ರಾ, ಸೌಜನ್ಯ ಕೇಸಲ್ಲಿ ಏನಾದರೂ ಅರೆಸ್ಟ್ ಮಾಡಿದ್ರ, ಇಲ್ಲಾಂದರೆ ಬೇರೆ ಥರ ಏನೋ ಮಾಡಿಲ್ಲ ಅವ್ರಿಗೆ, ಯಾವನೋ ಅವ್ರು ಬೈದಿದ್ದಾರೆ ಅಂತ ಅವಾಚ್ಯ ಶಬ್ದ ಅಂತ ಇದು ಮಾಡಿಬಿಟ್ಟು ಇದು ಮಾಡಿಬಿಟ್ರು. ಮಹೇಶ್ ಶೆಟ್ಟಿ ಅವ್ರಿಗೆ ಸಪೋರ್ಟ್ ಮಾಡಿ, ಯಾಕಂದರೆ ಅವರು ಇಂಥ ವ್ಯಕ್ತಿಗಳು ಸಮಾಜದಲ್ಲಿ ಇರಬೇಕು. ಯಾಕಂದರೆ ಶ್ರೀಮಂತರನ್ನು ಕೇಳುವ ವ್ಯಕ್ತಿ ಇರಬೇಕಂತೆ. ತಮಾಷೆ ಅಲ್ಲ ಇಲ್ಲಿ. ಇವತ್ತೇನಾದರೂ ಒಂದು ಕೋರ್ಟ್ಗಿಲ್ಲ ಅಂದರೆ ಇವತ್ತು ಒಬ್ಬ ಅವರಿಗೆ ಅನ್ಯಾಯವಾಗ್ತಾ ಇತ್ತು. ಪೊಲೀಸವರು ನೋಡಿ ಅವ್ರದ್ದೇನು ಕುತಂತ್ರ ನೋಡಿ, ಅವರು ಪೊಲೀಸವರು ನಮ್ಗೆ ಇನ್ನೂ 4 ದಿನ ಕಸ್ಟಡಿ ಕೊಡು ಅಂತ ಹೇಳ್ತಾ ಇದ್ದಾರೆ. ಬಟ್ ಅದಕ್ಕೇ ನಮಗೆ ಕೋರ್ಟ್ ಇರೋದು. ಯಾಕಂದರೆ ಸಾಮಾನ್ಯ ವ್ಯಕ್ತಿಗಳಿಗೆ ಯಾವುದೇ ರೀತಿ ಧಕ್ಕೆ ಉಂಟು ಮಾಡಬಾರ್ದು, ಮಾನಸಿಕವಾಗಿರ್ಬೋದು, ಪ್ರತಿಯೊಂದಾಗಿರ್ಬೋದು, ಧಕ್ಕೆ ಉಂಟು ಮಾಡಬಾರ್ದು ಅಂತಲೇ ನಮಗೆ ನ್ಯಾಯಾಧೀಶರಿದ್ದಾರೆ, ನ್ಯಾಯಾಲಯ ಇದೆ. ಅಲ್ಲಿ ಅವರು ಸಂವಿಧಾನಬದ್ಧವಾಗಿ, ಕಾನೂನುಬದ್ಧವಾಗಿ ತೀರ್ಪನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ಅವ್ರನ್ನ ಅರೆಸ್ಟ್ ಮಾಡಿದ್ದು ಕೂಡ ಅದೊಂದು ಕಾನೂನಿನ ವಿರುದ್ಧವಾಗಿಯೇ ಇತ್ತು ಅವ್ರದ್ದು ಅಂತ ಹೇಳ್ತಾ ನಾನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.